ರಾಜ್ಯ ಸರ್ಕಾರಕ್ಕೂ ಒಂದು ಹೆಸರು ಬರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನೀವು ಕೊಡ್ತಾ ಇದ್ದೀರಿ, ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಮೊನ್ನೆ ಯಾರೋ ಒಬ್ಬ, ಅವನ ಹೆಸರು ಅಂತ ತಾಯಿ ತಾಯಿ ಇದ್ದಾನೆ, ಅಲ್ಲೆಲ್ಲೋ ತಳಗುಪ್ಪದಲ್ಲಿದ್ದಾನೆ. ನಾನು ಫೋನ್ ಮಾಡಲಿಲ್ಲ, ಅವನು ನನ್ನ ಹತ್ರ ಗೊತ್ತಿಲ್ಲ, ನಾನು ಕಂಡಿಲ್ಲ, ಏನೂ ಇಲ್ಲ. MLA ಅಂತ ಹೇಳಿ ಒಂದು ಮಾತು ಹಾಕಿದ್ದಾರೆ. ನನಗೆ ಆಶ್ಚರ್ಯ ಆಯ್ತು. ಮಾತ್ರ ಜಡ್ಜ್ ಸಾಹೇಬರು ಅವನ ಅರ್ಜಿನೇ ತಗೊಂಡಿಲ್ಲ, ಅವನು ಕಾಲಿಟ್ಬಿಟ್ಟಿದ್ದಾನೆ. ಆವಾಗ ಬೆಳಿಗ್ಗೆ ಅರ್ಜಿ ಹಾಕು ಅಂತ ಹೇಳಿದ್ರೆ, ಬೆಳಗ್ಗೆ ಮತ್ತೆ ಅರ್ಜಿ ಹಾಕಿದಾಗ ನಮ್ಮ ಅಧಿಕಾರಿಗಳು ಸಂಬಂಧಪಟ್ಟ ಕೇಸ್ ಎಲ್ಲ ತಗೊಂಡು ಹೋದ್ಮೇಲೆ ಅವನು ಅರ್ಜಿ ವಜಾ ಮಾಡಿ ಜೈಲಿಗೆ ಕಳಿಸಿದ್ರು ಅವನು. ಅಂದ್ರೆ ಸುಮ್ಮನೆ ಅವನು, ಅಂದ್ರೆ ಈ ತರ ಸುಮ್ಮನೆ ಹಬ್ಸುವಂಥದ್ದು ಕೆಲವರು ಮಾಡ್ತಾರೆ. ಅವನ ಮೇಲೆ ಎಷ್ಟು ಕೇಸ್ ಇದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಿರಲಿಲ್ಲ. ಅವನು ಒಂದು ಹೆಣ್ಣು ಮಗಳಿಗೆ ಮನೆಗೆ ಹೋಗಿ ಗಾಂಜಾ ಇಟ್ಟು ಅದು CCTVಯಲ್ಲಿ ಸಿಕ್ಕಿ ಬಿದ್ದು ಅವನು ಒಬ್ಬ ಅಬಕಾರಿ ಅಧಿಕಾರಿ, ಇಬ್ಬರು ಸಸ್ಪೆಂಡ್ ಆಗಿದ್ದಾರೆ. ಅದೊಂದಾಗಿದೆ. ಆ ಹೆಣ್ಣು ಮಗಳು ಕೇಸ್ ಮಾಡಿ ಅದರಲ್ಲೂ ಕೇಸ್ ಆಗಿದೆ, ಜೈಲಿಗೆ ಹೋಗಿದ್ದಾರೆ. ಅಂತವನು ಅವತ್ತೆಲ್ಲ ಕೋರ್ಟಲ್ಲಿ ಬಂದಾಗ ಜಡ್ಜ್ ಮುಂದೆ ಕಣ್ಣೀರ್ ಹಾಕಿ ಈ ತರ ಹೇಳಿದಾಗ ನಮಗೆ ಬಹಳ ಬೇಸರ ಆಗಿದೆ. ಯಾಕಂದ್ರೆ ಆ ವ್ಯಕ್ತಿ ನಾವು ನೋಡಿಲ್ಲ, ಕೆಪಿಟಿ ಸರ್ ನನಗೆ ಬರೋದೇ ಇಲ್ಲ, ಅದು ತಾಳಗುಪ್ಪ ಬರುತ್ತೆ. ಆ ಅಧಿಕಾರಿಗಳು ನಾವು ಕರ್ಸೋದೇ ಇಲ್ಲ, ಯಾವತ್ತೂ ಕರ್ಸೋದೇ ಇಲ್ಲ. ಅವನ ವೈಯಕ್ತಿಕ ಇದನ್ನ ಎಲ್ಲೋ ಇಟ್ಕೊಂಡು ಯಾರ್ದೋ ಮೇಲೆ ಹೇಳೋದು ಇದೆಯಲ್ಲ, ಇದು ಬಹಳ ದುರಂತ ಆಗುತ್ತೆ ಇದೆಲ್ಲ. ಹಾಗಾಗಿ ಆ ತರ ವಾತಾವರಣ ಯಾವತ್ತೂ ಬರೋದು ಬೇಡ. ನಾವು ನೌಕರರ ಸಂಬಂಧ ಚೆನ್ನಾಗಿರ್ಲಿ. ನೀವು ಚೆನ್ನಾಗಿ ಕೆಲಸ ಮಾಡಿದರೆ ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ನಾವು ಸಹ ಕೆಲಸ ಮಾಡಿದಾಗ ಕ್ಷೇತ್ರದ ಜನರಿಗೆ ಅದಾಗುತ್ತೆ. ನನಗೆ ಖುಷಿ ಆಗೋದೇನು ಗೊತ್ತಾ, ನಮ್ಮ AC ಸಾಹೇಬರು ಇದ್ದಾರೆ, AC Yathish ಅವರು, ಅವ್ರೇನು ಅವ್ರಿಗೆ ಬಿಡ್ತಾ ಇಲ್ಲ ನಾವು. ಅವ್ರು ಈಗಾಗಲೇ DC ಆಗಿ ಹೋಗ್ಬೇಕಾಗಿದೆ. ಅವರು ಹೋದ್ ಸರಿ ಹೋಗೋದಿದ್ರು ಬೇಡ ಸರ್ ಅಂತ ಒಂದು 6 ತಿಂಗಳ ನಾವು ಮತ್ತೆ ಇಟ್ಕೊಳ್ಬೇಕಂದ್ರೆ ಆಗಿದೆ. ಯಾಕಂದ್ರೆ ಅವ್ರು ನೋಡಿ IAS ಕೆಲಸ ಮಾಡ್ರಿ, ಮತ್ತೇನು ನಾವು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟು ವರ್ಷ ಚೆನ್ನಾಗಿ ಕೆಲಸ ಮಾಡ್ತಾರೋ ಅಷ್ಟು ವರ್ಷನೂ ನಾವು ಇಟ್ಕೊಳ್ತೀವಿ. ಎಷ್ಟು ವರ್ಷ ನೀವು 5 ವರ್ಷ ನಾ ಇರೋವರೆಗೆ ಕೆಲಸ ಮಾಡ್ತಾರೆ ಅದು ಅಷ್ಟು ಇಟ್ಕೊಳ್ತೀವಿ, ಯಾವುದೇ ತೊಂದರೆ ಕೊಡ್ಲಿಕ್ಕೆ ಹೋಗುದಿಲ್ಲ. ರೂಲ್ಸ್ ಪ್ರಕಾರ ಏನೇನಿರುತ್ತೆ, ಯಾರು ಬೇರೆ ಕಡೆ ಹೋಗಿದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತೀರಿ. ಸರ್ಕಾರಿ ನೌಕರರು ಇವತ್ತು ಏನೇನು ಕೆಲಸ ಮಾಡ್ತಿದ್ರೆ ಒತ್ತಡ ಜಾಸ್ತಿ ಇದೆ. ಇತ್ತೀಚಿನ ದಿನದಲ್ಲಿ AC ಅವರು ಹೇಳಿದಾಗೆ ಹಲವಾರು ಕಾರ್ಯಕ್ರಮಗಳು ಒಂದ್ ಬೈ ಒಂದ್ ಬೈ ಬರ್ತಾನೆ ಇರುತ್ತೆ, ಷಡಕ್ಷರಿ ಗೊತ್ತಿದ್ದಾಗೆ. ಆದ್ರೂ ಸಹ ಇವತ್ತು 7ನೇ ವೇತನವನ್ನ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಇವತ್ತು ಕೊಟ್ಟಿದ್ದಾರೆ ಅಂದ್ರೆ ನಂಗೆ ಬಹಳ ಖುಷಿ ಆಗುತ್ತೆ ಇವತ್ತು. ಅದಕ್ಕೆ ನಿಮ್ಮೆಲ್ಲರ ದೊಡ್ಡ ಚಪ್ಪಳೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತ DK Shivakumar ಸಾಹೇಬರಿಗೆ ಒಂದು ಚಪ್ಪಳೆ ಬರ್ಲಿ. ಮುಂದೆ ಬಹಳಷ್ಟು ಇದಾವು. ಈಗ ಹೇಳ್ದಾಗೆ ಬಹಳ ಉದ್ದಕ್ಕೆ ಹೇಳಿದ್ರೆ ಸ್ವಲ್ಪ ಜನ ಸೈಕಿಕ್ ಮಾಡಕ್ಕೆಲ್ಲ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಈ ಗ್ಯಾರಂಟಿ ಕೊಟ್ಕೊಂಡು ಬಹಳ ಸ್ವಲ್ಪ ಇದರಲ್ಲಿ ಇದ್ದೀವಿ. ಆ ಗ್ಯಾರಂಟಿ ಕೊಡೋ ಇದರಲ್ಲಿ ಅದರಲ್ಲೂ ಸಹ ನಮ್ಮ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ನಿಮ್ಗೆ ವೇತನ ಜಾರಿ ಮಾಡಿದಾರಲ್ಲ, ಅದು ನಮಗೆ ಖುಷಿ ತರುವಂಥದ್ದು. ನನಗೆ ಅರ್ಜಿ ಕೊಟ್ಟಿದ್ರು, ನಾನು ಸಹ ಮುಟ್ಸಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಏ ಮಾಡ್ತೀನೋ ಮಾಡ್ತೀನೋ ಸುಮ್ಮನೆ ಅಂತ ಹೇಳ್ತಿದ್ರು. ಬಹಳ ಹುಮ್ಮಸ್ಸಲ್ಲೇ ಇದ್ರು, ಯಾವತ್ತೂ ಇಲ್ಲ ಅಂತ ಏನು ಹೇಳಿಲ್ಲ. ಆದ್ರೆ ಏನ್ ಮಾಡೋದು, ರಾಜ್ಯದ ಟ್ರೆಜರಿ ನೋಡ್ಕೊಂಡು ನಾವು ಕೆಲಸ ಮಾಡ್ಬೇಕಾಗತ್ತಲ್ಲ. ಹಾಗಾಗಿ ಮುಂದೆ ಬರುವಂತ ನಿಮ್ದು ಇದು ರದ್ದಾಗ್ಬೇಕಂತ ಹೇಳಿದ್ರಿ, NPS ರದ್ದಾಗ್ಬೇಕಂತ ಹೇಳಿದ್ರಿ, ಅದ್ರ ಬಗ್ಗೆ ಇದೆ. ಸ್ವಲ್ಪ ಜನ ಕಾಯೋಣ, ಅದಕ್ಕೂ ಸ್ವಲ್ಪ ಅವಕಾಶ ಕೊಡಿ. ಒಂದೇ ಸರಿ ಎಲ್ಲ ಮಾಡಕ್ ಹೋದ್ರೆ ಬಹಳ ಕಷ್ಟ. ಈಗಾಗಲೇ 53% ಏನೋ ಬಂದಿದೆ ಅಂತ ಹೇಳಿ ಸುಮಾರಾಗಿದೆ ನಿಮಗೆ. ಅದರಿಂದ ಹಕ್ಕುಗಳು ಬೇಕು. ಒಂದು ಸಂಘಟನೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಬೆಂಬಲ ಒಟ್ಟಿಗೆ ಇರಬೇಕು. ಅದು ಈ ಹೋರಾಟದ ಒಂದು ಶಕ್ತಿಯಾಗಿರುತ್ತೆ. ಸರ್ಕಾರದ ಯೋಜನೆಗಳನ್ನು ಪಡಿಬೇಕಾದ್ರೆ ಹೋರಾಟ ಇಲ್ಲದೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವೊಬ್ಬರೇ ಅಲ್ಲ, ನೌಕರರಂತಲ್ಲ, ಯಾವುದೇ ಇವತ್ತು ಸಂಘಟನೆಗಳು ಒಟ್ಟಾಗಿದ್ರೆ ಮಾತ್ರ ಅವ್ರ ಹಕ್ಕು ಪಡೆಯಲಿಕ್ಕೆ ಅವಕಾಶ ಸಿಗುತ್ತೆ. ಆ ತರ ಒಟ್ಟಾಗಿರ್ಬೇಕು. ಸಹಜ ಇರುತ್ತೆ ಬಿಡಿ. ಇದರಲ್ಲಿ ಮಾಹಿತಿ ಹಕ್ಕು ಕೇಂದ್ರದಲ್ಲಿ ಹಾಕಿದಂಗೆ ಎಲ್ಲದರಲ್ಲೂ ಹಾಕ್ತಾರೆ. ಈಗ ಏನ್ ಅಲ್ಲ, ಅಲ್ಲಿ ವಿರೋಧ ಇದ್ದೇ ಇರ್ತಾರೆ. ಏನು ಐದು ಬೆರಳು ಒಂದೇ ತರ ಇರಲ್ಲ, ಬೇರೆ ಬೇರೆ ಇದ್ದೇ ಇರ್ತಾರೆ. ಹಾಗಾಗಿ ಅದೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೌಕರರಾಗಿ ತಾಲೂಕಿನ ಅಭಿವೃದ್ಧಿ ಪರವಾಗಿ ನೀವೆಲ್ಲರೂ ನನಗೆ ಏನು ಸಹಕಾರ ಕೊಟ್ಟಿದ್ದೀರಿ, ಅದನ್ನೇ ಮುಂದುವರಿಸಿಕೊಳ್ಳುವಂತ ಕೆಲಸ ನೀವೆಲ್ಲರೂ ಮಾಡಿ. ನಾವು ನೀವು ಕೂತು ಈ ತಾಲೂಕಿನ ಅಭಿವೃದ್ಧಿ ಪರವಾಗಿ ಎಲ್ಲರೂ ಒಳ್ಳೆ ಕೆಲಸ ಮಾಡೋಣ. ಇವತ್ತು ಷಡಾಕ್ಷರಿ ಅವರು ಹೇಳ್ದಂಗೆ ನೌಕರರು ಎಲ್ಲಾ ರೀತಿಯ ಜನರು ಬರ್ತಾರೆ. ಇವತ್ತು ನಿಮ್ಮ ಹತ್ರ ಬಂದಂತ ಸಂದರ್ಭದಲ್ಲಿ ತಾವೇನು ಇಲ್ಲದೆ ಒಂದಿಷ್ಟು ಗೌರವದಿಂದ ಆಯ್ತಪ್ಪ ಇವತ್ತಿಲ್ಲ ಅಂದ್ರೆ ನಾಳೆ ಮಾಡ್ತೇನೆ ಅಂತ ಹೇಳಿದ್ರೆ ಅದೇ ಸಾಕು, ಮತ್ತೆ ಏನು ಅವ್ರು ಏನು ಕೇಳಲ್ಲ. ಹೇಳಿದ್ದಾರೆ ನನಗೆ. ನಾನು ಷಡಾಕ್ಷರಿ ಹತ್ರ ಮಾತಾಡ್ತಾ ಹೇಳಿದೆ, ಅದು ಆಗ್ಬೇಕು ಪಾಪ, ಅವರಿಗೂ ಹಿಂಬಡ ಆಗಿದೆ ಅಂತ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾನು ಮನವಿ ಮಾಡಿದ್ದೀನಿ, ನಮ್ಮ ಶಿಕ್ಷಣ ಸಚಿವರಿಗೂ ಹೇಳಿದ್ದೀನಿ, ಅವರು ಸಹ ಅದ್ರ ಬಗ್ಗೆ ಚಿಂತನೆ ಮಾಡಿದ್ದಾರೆ. ಒಟ್ಟಿನ ಉಪಯೋಗ ಮಾಡ್ಕೊಳ್ಳಿ. ಯಾಕಂದ್ರೆ ಹಿಂದೆ NGO ಅಂತ ಇತ್ತು ಅಲ್ವಾ, ಅದು ಸಣ್ಣ ಕಟ್ಟಡ, ಪಾಪ ಯಾವಾಗ ಅಷ್ಟು ಕಟ್ಟಿದ್ದೆ ದೊಡ್ಡದು ಬಿಡಿ. ನೋಡಿ ನೀವು ಅದನ್ನ ಇಟ್ಕೊಳಕ್ ಹೋಗ್ಬೇಡಿ, ಅದೆಲ್ಲ ನಮ್ಗೆ ಯಾಕೆ ಅದು ನಿಮಗೆ ಬಿಟ್ಟಿದ್ದು ನಾನು ಹೇಳಲ್ಲ ಪರಮೇಶ್ವರಪ್ಪ ಇದೆ, ಖಂಡಿತ ಮಾಡ್ಕೊಡ್ತೇನೆ. ಒಬ್ಬ ಸರ್ಕಾರಿ ನೌಕರರು ಒತ್ತಡದಲ್ಲಿ ಒತ್ತಡ ನೀವು ಇದ್ದೇ ಇರ್ತೀರಿ. ಸ್ವಲ್ಪ ಆವಾಗ ಬಂದು ಇಲ್ಲಿ ಇದ್ದು ಕೂತು ಇಲ್ಲೊಂದು 2-3 ರೂಮ್ ಮಾಡಪ್ಪ ಹೊರಗಡೆ.